ಅದು ಒಂದು ಮೂಲೆಯಲ್ಲಿರುವ ಚಿಕ್ಕ ಗ್ರಾಮ. ಆ ಗ್ರಾಮದಲ್ಲಿ Anamika ಕುಟುಂಬದ ಜೊತೆ ನಿವಾಸಿಸುತ್ತಾ ಇರುತ್ತಾಳೆ. ಆ ಗ್ರಾಮದ ಹತ್ತಿರದಲ್ಲೇ ಒಂದು ದೊಡ್ಡ ಕಾಡು, ಆ ಕಾಡಿಗೆ ಹತ್ತಿರದಲ್ಲಿ ಸಮುದ್ರ. ಇದರ ಕಾರಣದಿಂದ ಅಲ್ಲಿ ಯಾವಾಗಲೂ ಮಳೆ ಬೀಳ್ತಾ ಇರುತ್ತೆ. ಹಾಗೆ ಮಳೆ ಬೀಳುತ್ತಿರುವ ಸಮಯದಲ್ಲಿ ಅನಾಮಿಕಳ ಕುಟುಂಬ ಬಹಳ ಕಷ್ಟಪಡ್ತಾ ಇರುತ್ತೆ. ಅವರ ಮನೆಯಲ್ಲೂ ಕುಸಿದು ಬಿದ್ದು ಒಂದು ದಿನ ಮರದ ಕೆಳಗೆ ಸೇರುತ್ತಾರೆ. ಇಲ್ಲಿ ನಾವ್ ಏನ್ ಮಾಡಿದ್ರು ಪ್ರಯೋಜನ ಇಲ್ಲ. ಮಳೆ ಬಂತು ಅಂದ್ರೆ ಒಂದು ವಾರದ ಹೊತ್ತು ಒಂದೇ ಸಮನೆ ಮಳೆ ಬೀಳ್ತಾನೆ ಇರುತ್ತೆ. ಅದರಿಂದ ನಮ್ಮನೆ ನಾಶ ಕೂಡ ಆಗೋದು ಹೊರತು ಉಪಯೋಗ ಏನೂ ಇಲ್ಲ. ಇದಕ್ಕೆ ಅಂತ ಏನಾದ್ರೂ ಪರಿಹಾರನ ಆಲೋಚಿಸ್ಲೇಬೇಕು. ಹೌದಮ್ಮ, ಇದಕ್ಕೇನೋ ಒಂದು ಉಪಾಯ ನೀನು ಆಲೋಚಿಸ್ಲೇಬೇಕು. ಇಲ್ಲ ಅಂದ್ರೆ ಹೀಗೆ ಪ್ರತಿ ಸಲ ಮಕ್ಕಳನ್ನ ಕರ್ಕೊಂಡು ಮರದ ಕೆಳಕ್ಕೆ ಹೇಗೆ ಓಡ್ಕೊಂಡ್ ಬರ್ತೀವಿ ಹೇಳು? ಆ ಮಾತನ್ನು ಕೇಳಿದ ಪ್ರಸಾದ್, ಹೌದು, ಬಹಳ ಕಷ್ಟ ಪಡ್ತಾ ಇದ್ದೀವಮ್ಮ. ಇದಕ್ಕೆ ಅಂತ ಪರಿಹಾರ ಏನಾದ್ರೂ ಇದ್ರೆ ನಾವು ಈ ಗ್ರಾಮನ ಬಿಟ್ಟು ಬೇರೆ ಗ್ರಾಮಕ್ಕೆ ಹೋಗೋದೇ ಒಳ್ಳೇದು. ಇಲ್ಲಿರುವಷ್ಟು ಸ್ವೇಚ್ಛೆ, ಇಲ್ಲಿರುವ ವಾತಾವರಣ ಮತ್ತೊಂದು ಗ್ರಾಮದಲ್ಲಿ ಇರುತ್ತೆ ಅನ್ನುವ ನಂಬಿಕೆ ನನಗಿಲ್ಲ. ಆದ್ರೂ ಇದ್ದಕ್ಕಿದ್ದ ಹಾಗೆ ಗ್ರಾಮ ಬಿಟ್ಟು ಹೋಗೋದು ಅನ್ನೋದು ಬಹಳ ಕಷ್ಟವಾಗಿರುತ್ತೆ. ಇದಕ್ಕೆ ಏನೋ ಒಂದು ಪರಿಹಾರ ಆಲೋಚಿಸೋಣ ಎಂದು ಅವರೆಲ್ಲರೂ ಅಂದುಕೊಳ್ಳುತ್ತಾರೆ. ಇನ್ನು ಒಂದು ವಾರದ ಕೆಳಗೆ ಅಲ್ಲಿ ಸಂಸಾರವಿದ್ದ ನಂತರ ಮಳೆ ಪೂರ್ತಿಯಾಗಿ ಕಡಿಮೆಯಾಗುತ್ತದೆ. ಅನಾಮಿಕಳ ಕುಟುಂಬ ಯಾವತ್ತಿನ ಹಾಗೆ ಹೊಸ ಮನೆಯನ್ನು ಏರ್ಪಾಟು ಮಾಡಿಕೊಳ್ಳೋಣ ಎಂದು ಕಾಡಿನೊಳಗೆ ಹೋಗೋಣ ಅಂತ ಹೊರಡುತ್ತಾರೆ. ಆದರೆ ಅಲ್ಲಿ ಪೂರ್ತಿಯಾಗಿ ನೀರು ಇದ್ದುದರಿಂದ ಈ ಕಡೆ ದಾರಿನಲ್ಲಿ ನೀರಿಲ್ಲ, ನಾವು ಈ ಕಡೆ ಹೋದ್ರನೆ ಒಳ್ಳೇದೇ ಎನಿಸುತ್ತೆ ಎಂದು ಮತ್ತೊಂದು ದಾರಿಯ ಕಡೆ ಹೊರಡುತ್ತಾರೆ. ಅಲ್ಲಿಗೆ ಹೋಗಿ ನೋಡಿದರೆ ದೂರದಲ್ಲಿ ಒಂದು ನದಿಯ ಪ್ರವಾಹ ಕಾಣಿಸುತ್ತದೆ. ದೊಡ್ಡ ದೊಡ್ಡ ಮರವಿರುತ್ತದೆ. ಅದನ್ನು ನೋಡಿ ಅನಾಮಿಕಳ ಕುಟುಂಬ ಆಶ್ಚರ್ಯ ಹೋಗುತ್ತೆ. ನಾವೇ ಎಷ್ಟೋ ವರ್ಷದಿಂದ ಇಲ್ಲಿದ್ದೀವಿ, ಇದುವರೆಗೂ ನಾವು ಈ ದಾರಿನ ನೋಡ್ಲೇ ಇಲ್ವೇ? ಹೌದಮ್ಮ, ನೋಡೋದಕ್ಕೆ ಚೆನ್ನಾಗಿದೆ, ಆದ್ರೆ ನೀರಿದೆ ಅಲ್ಲ, ನಾವು ಆ ಕಡೆ ಹೋದ್ರೆ ಪ್ರಮಾದವೇನಾದ್ರೂ ಇರುತ್ತೆ ಏನೋ. ಸರಿ ಅತ್ತೆ, ಒಂದು ನಿಮಿಷ ರೀ, ನಾನು ರಮೇಶ್ ಇಬ್ಬರು ಈಜ್ಕೊಂಡು ಹೋಗಿ ಮುಂದಕ್ಕೆ ಹೋಗ್ತೀವಿ ಎಂದು Anamika ಅನ್ನುತ್ತಾಳೆ. ಇನ್ನು ಅವರಿಬ್ಬರು ಹೇಳಿದ ಹಾಗೆಯೇ ಈಜು ಹೊಡೆಯುತ್ತಾ ಮುಂದಕ್ಕೆ ಹೋಗುತ್ತಾರೆ. ಅಲ್ಲಿಗೆ ಹೋದ ನಂತರ ಅವರಿಗೆ ಒಂದು ಒಳ್ಳೆಯ ಪ್ರದೇಶ ಕಾಣಿಸುತ್ತದೆ. ಮೇಲಾಗಿ ನೀರು ಕೂಡ ದೊಡ್ಡದಾಗಿ ಕೆಳಗೆ ಇಲ್ಲ. ಹಬ್ಬಾ, ಇಲ್ಲಿ ತುಂಬಾ ಚೆನ್ನಾಗಿದೆ Anamika, ನಿಜಕ್ಕೂ ನೋಡಿದ್ಯಾ ಒಂದೊಂದು ಮರನು ಎಷ್ಟು ದೊಡ್ಡದಾಗಿದೆಯೋ? ಹೌದು ರೀ, ಬಹಳ ದೊಡ್ಡದಾಗಿದೆ ಮರಗಳೆಲ್ಲ. ನನಗೆ ಇದನ್ನ ನೋಡ್ತಾ ಇದ್ರೆ ಒಂದು ಆಲೋಚನೆ ಬಂತು. ಅದೇನು ಅಂದ್ರೆ, ನಾವು ಈ ಮರಗಳಲ್ಲಿ ನಿವಾಸ ಯಾಕೆ ಇರಬಾರ್ದು ಅಂತೀರಾ? ಆಗ ನಮಗೆ ಎಂತಹ ಕಷ್ಟನೂ ಇರೋದಿಲ್ವಲ್ಲ, ನೀರಲ್ಲಿ ನೆನೆಯದ ಹಾಗೆ ಇರ್ಬೋದು. ಒಂದು ಮರದ ಬ್ರಿಡ್ಜ್ ಅನ್ನ ಏರ್ಪಾಟು ಮಾಡ್ಕೊಂಡ್ರೆ ನಮಗೆ ಪದೇ ಪದೇ ಮನೆ ಕಟ್ಕೊಳ್ಬೇಕಾದ ಅಗತ್ಯನೂ ಇಲ್ಲ ಎಂದು Anamika ಅನ್ನುತ್ತಾಳೆ. ಅದಕ್ಕೆ ಅವನು ಹೌದು ಅನ್ನುತ್ತಾನೆ. ಇಬ್ಬರು ಅಲ್ಲಿಂದ ತಿರುಗಿ ಹೋಗಿ ಅಲ್ಲಿ ನೋಡಿದ್ದೆಲ್ಲವನ್ನು ತಾಯಿಗೆ ಹೇಳುತ್ತಾರೆ. ಆಕೆ ಹೌದಾ, ಅಷ್ಟು ಚೆನ್ನಾಗಿದೆಯಾ ಅಂತಾಳೆ. ಅತ್ತೆ, ಬೇಗದಲ್ಲಿಯೇ ನಿಮ್ಮನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತೀವಿ, 2 ದಿನ ಸಮಯ ಕೊಡಿ ಸಾಕು ಎಂದು ಅಂದಿದ್ದರಿಂದ ಅತ್ತೆ ಕೂಡ ಆಶ್ಚರ್ಯ ಹೋಗುತ್ತಾ ಸರಿ ಅಂದ ಹಾಗೆ ತಲೆದೂಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಮತ್ತೆ ತಿರುಗಿ ಗಂಡ ಹೆಂಡತಿಯರಿಬ್ಬರು ಕೂಡ ಆ ದೊಡ್ಡ ದೊಡ್ಡ ಮರಗಳ ಹತ್ತಿರ ಹೋಗಿ ಮರಕ್ಕೆ ಪೊಟರೆ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಹಾಗೆ ಕಷ್ಟಪಟ್ಟು 3 ಮರಕ್ಕೆ ಪೊಟರೆಗಳನ್ನು ಮಾಡಿ ಅವರು ನಿವಾಸವಿರುವ ಹಾಗೆ ಅನುಕೂಲವನ್ನು ಮಾಡಿಕೊಳ್ಳುತ್ತಾರೆ. ಆ ನಂತರ ತಿರುಗಿ ಮನೆಗೆ ಹೋಗುತ್ತಾರೆ. ಇನ್ನು ಆ ದಿನ ಕಳೆದು ಹೋಗುತ್ತದೆ. ಆ ಮಾರನೇ ದಿನ ಬೆಳಿಗ್ಗೆ ಗಂಡ ಹೆಂಡತಿಯರು ಇಬ್ಬರು ಅಲ್ಲಿಗೆ ಹೋಗಿ ಕೋಲುಗಳಿಂದ ಒಂದು ಚಿಕ್ಕದಾದ ಬ್ರಿಡ್ಜ್ ಅನ್ನು ಕೂಡ ಏರ್ಪಾಟು ಮಾಡಿಕೊಳ್ಳುತ್ತಾರೆ. ಇನ್ನು ಆ ದಿನ ಸಾಯಂಕಾಲ ಕಳೆಯುತ್ತದೆ. ಮತ್ತೆ ತಿರುಗಿ ಮನೆಗೆ ಸೇರಿಕೊಳ್ಳುತ್ತಾರೆ. ಆ ಮಾರನೇ ದಿನ ಬೆಳಿಗ್ಗೆ ಮಕ್ಕಳು, ಅತ್ತೆ ಮಾವಯ್ಯ ಎಲ್ಲರೂ ಸೇರಿ ಆ ಪ್ರದೇಶಕ್ಕೆ ಹೋಗುತ್ತಾರೆ. ಅಲ್ಲಿ ಇದ್ದುದನ್ನು ನೋಡಿ ಅವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ತುಂಬಾ ಚೆನ್ನಾಗಿ ತಯಾರು ಮಾಡಿದೀರಪ್ಪ ನೀವಿಬ್ರು, ಇನ್ನು ನಮ್ಗೆ ಎಂತಹ ದಿಗಿಲೂ ಇಲ್ಲ, ನಾವು ಸಂತೋಷದಿಂದ ಇಲ್ಲೇ ಮನೆಯಲ್ಲಿ ನಿವಾಸಿಸಬಹುದು. ಅಮ್ಮ, ಇಲ್ಲಿ ನೀರು ಸ್ವಿಮ್ಮಿಂಗ್ ಪೂಲ್ ಹಾಗೆ ಉಪಯೋಗಿಸ್ಬೋದಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹೌದು ಅಮ್ಮ, ಅಣ್ಣಯ್ಯ ಹೇಳಿದ ಹಾಗೆ ನಾವು ಸ್ವಿಮ್ಮಿಂಗ್ ಪೂಲ್ ಹಾಗೆ ಆಡ್ಕೋಬಹುದು. ಆದ್ರೆ ಇಲ್ಲಿಂದ ಹೇಗೆ ಸ್ಕೂಲ್ಗೆ ಹೋಗ್ಬೇಕು? ನೀವು ಒದ್ದೆ ಆಗದ ಹಾಗೆ ಇಲ್ಲಿಂದ ಸ್ಕೂಲ್ಗೆ ಕರ್ಕೊಂಡು ಹೋಗುವ ಜವಾಬ್ದಾರಿ ನಂದು. ಸಣ್ಣದಾಗಿ ಮರದ ಬ್ರಿಡ್ಜ್ ಅನ್ನು ಏರ್ಪಾಟು ಮಾಡ್ತೀನಿ. ಅದಕ್ಕೆ ಅವರು ಮತ್ತಷ್ಟು ಸಂತೋಷ ಪಡುತ್ತಾರೆ. Anamika ಹೇಳಿದ ಹಾಗೆ ಮಕ್ಕಳು ನಡೆಯಲಿಕ್ಕೆ ಒಂದು ದೊಡ್ಡ ಬ್ರಿಡ್ಜ್ ಅನ್ನು ಏರ್ಪಾಟು ಮಾಡುತ್ತಾಳೆ. ಇನ್ನು ಅವರೆಲ್ಲರೂ ಕೂಡ ಆ ಮನೆಯಲ್ಲಿ ಸಂತೋಷದಿಂದಿರುತ್ತಾರೆ. ಮಳೆ ಬಂದಾಗ ಅವರಿಗೆ ಎಂತಹ ಕಷ್ಟವೂ ಇರುವುದಿಲ್ಲ. ಅವರು ಬಹಳ ಸಂತೋಷದಿಂದ ಆ ಮರದಲ್ಲಿ ನಿವಾಸಿಸುತ್ತಾ ಅಲ್ಲಿ ಅಡುಗೆ ಮಾಡಿಕೊಳ್ಳುತ್ತಾ ಬಹಳ ಆನಂದದಿಂದಿರುತ್ತಾರೆ. ರಜೆಯ ಸಮಯದಲ್ಲಿ ಮಕ್ಕಳು ಅಲ್ಲಿ ಈಜು ಹೊಡೆಯುತ್ತಾ ಆನಂದ ಪಡುತ್ತಾ ಇರುತ್ತಾರೆ. ಹಾಗೆ ಬಹಳ ಸಂತೋಷದಿಂದ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅತ್ತೆ, ಅಮ್ಮ Anamika, ನೀನು ನನ್ ಗಂಡ ಸೇರಿ ಒಳ್ಳೆ ಆಲೋಚನೆ ಮಾಡಿ ದೊಡ್ಡ ಗಂಡಾಂತರದಿಂದ ನಮ್ಮನ್ನ ದಡ ಹತ್ಸಿದ್ರಿ. ಇಲ್ಲ ಅಂದ್ರೆ ಪ್ರತಿ ಸಲ ನಾವು ಎಷ್ಟು ಕಷ್ಟಪಡ್ತಾ ಇದ್ವು ಅಮ್ಮ, ಈಗ ನಮಗೆ ಎಂತಹ ಕಷ್ಟನೂ ಇಲ್ಲ, ಬಹಳ ಸಂತೋಷವಾಗಿದೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಇಷ್ಟರಲ್ಲಿ ಮಕ್ಕಳು, ಅಮ್ಮ ನಾವು ಸ್ವಲ್ಪ ಹೊತ್ತು ಈಜು ಹೊಡಿತೀವಮ್ಮ, ನಮ್ಗೆ ಜೊತೆಗೆ ಅಪ್ಪ ಇದ್ದಾರಲ್ಲ. ಅದಕ್ಕೆ ಅವರು ಸರಿ ಎಂದು ಹೇಳಿದ್ದರಿಂದ ಮಕ್ಕಳೆಲ್ಲರೂ ಕೂಡ ಅಲ್ಲಿ ಈಜು ಹೊಡೆಯುತ್ತಾ ಇರುತ್ತಾರೆ. ಇಷ್ಟರಲ್ಲಿ ಒಂದು ದೊಡ್ಡ ಹಾವು ಮರದ ಮೇಲಿಂದ ಕೆಳಗೆ ಬರುತ್ತದೆ. ಆ ನೀರಿನಲ್ಲಿ ಹರೀಶನ ಕಡೆ ಬರ್ತಾ ಇರುತ್ತೆ ಆ ಹಾವು. ತಕ್ಷಣ ಗಮನಿಸಿದ Anamika, ಏನು ಅಂದ್ರೆ ಹರೀಶ್ ಕಡೆ ಹಾವು ಬರ್ತಾ ಇದೆ, ಜಾಗೃತಿ ರೀ ಎಂದು ದೊಡ್ಡ ದೊಡ್ಡದಾಗಿ ಕೇಕೆ ಹಾಕುತ್ತಾಳೆ. ತಕ್ಷಣ ಅವನು ಹರೀಶ್ನನ್ನು ಪಕ್ಕಕ್ಕೆ ಎಳೆಯುತ್ತಾನೆ. ಆ ಹಾವು ಅಲ್ಲಿಂದ ಹೊರಟು ಹೋಗುತ್ತೆ. ಇನ್ನು ಎಲ್ಲರೂ ಕೂಡ ನೀರಿನಿಂದ ಹೊರಗೆ ಬರುತ್ತಾರೆ. ಅಮ್ಮ, ಸ್ವಲ್ಪ ಹೊತ್ತಿನಲ್ಲಿ ಎಂತ ದೊಡ್ಡ ಪ್ರಮಾದ ತಪ್ಪಿತು. ಮಗುಗೇನಾದ್ರೂ ಆಗಿದ್ರೆ ನನ್ನ ಎದೆ ನಿಂತು ಹೋಗ್ತಾ ಇತ್ತು. ನನ್ಗಂತೂ ಇಲ್ಲಿ ನಿಜಕ್ಕೂ ಇಲ್ಲಿರೋದೇ ಇಷ್ಟವಿಲ್ಲ. ನಿಜಕ್ಕೂ ಇಂಥ ಪ್ರದೇಶ ಬಹಳ ಚೆನ್ನಾಗಿ ಇತ್ತು ಹೊರತು, ಆದ್ರೆ ಹಾವುಗಳಿಂದ ನಮ್ಗೇನಾದ್ರೂ ಕಷ್ಟವಾದ್ರೆ ನಾವು ಇಲ್ಲಿಗೆ ಬಂದಿದ್ದಕ್ಕೆ ಬಹಳಷ್ಟು ನೋವು ತಿನ್ಬೇಕಾಗಿ ಬರ್ತಾ ಇತ್ತು. ಹೌದಪ್ಪ, ನೀವ್ ಹೇಳ್ತಾ ಇದ್ರೆ ನನಗೂ ಅದೇ ನಿಜ ಅನಿಸ್ತಾ ಇದೆ. ಈಗ ನಡೆದಿದ್ದು ಬಹಳ ದೊಡ್ಡ ಪ್ರಮಾದ. ಇನ್ನು ಮುಂದೆ ಮುಂದೆ ಕಾಡಲ್ಲಿ ಇಂತಹ ವಿಷಪೂರಿತ ಹಾವುಗಳು ಎಲ್ಲಿದೆಯೋ ಏನೋ. ನಾವು ಗ್ರಾಮಕ್ಕೆ ಹೊರಟು ಹೋಗೋದೇ ಒಳ್ಳೇದು ಅನ್ಕೋತೀನಿ.
ನಾವು ತಿರುಗಿ ಗ್ರಾಮಕ್ಕೆ ಹೋದ್ರೆ ಮತ್ತೆ ನಮಗೆ ಮೊದಲಿನ ಬದುಕೇ ಬರುತ್ತೆ. ಈ ಒಂದು ದಿನ ನಿಲ್ಲಿ, ಇನ್ನು ಹಾವುಗಳನ್ನೋದು ಇಲ್ಲಿಗೆ ಕಾಣಿಸದ ಹಾಗೆ ನಾನು ಮಾಡ್ತೀನಿ. ನನ್ ಮಾತಿನ ಮೇಲೆ ನಂಬಿಕೆ ಇದ್ರೆ ಆಲೋಚಿಸಿ. ಅದಕ್ಕೆ ಅವರು ಸರಿ ಎಂದು ಹೇಳುತ್ತಾರೆ. ಇನ್ನು ಆ ನಂತರ Anamika ಹಾವನ್ನು ಹಿಡಿಯುವ ವ್ಯಕ್ತಿಯ ಹತ್ತಿರ ಹೋಗಿ ನಡೆದಿದ್ದೆಲ್ಲವನ್ನು ಹೇಳುತ್ತಾಳೆ. ಆಗ ಆ ವ್ಯಕ್ತಿ,
ನೋಡಮ್ಮ, ನಾನು ಕೊಡುವ ಔಷಧಿ ನಿನ್ನ ಮನೆ ಸುತ್ತಮುತ್ತ ಚೆಲ್ಲಿದ್ರೆ ಇನ್ನು ಜೀವನದಲ್ಲಿ ಹಾವು ಅನ್ನೋದು ಅಲ್ಲಿಗೆ ಕಾಣಿಸೋದಿಲ್ಲ. ನನ್ ಮಾತಿನ ಮೇಲೆ ನಂಬಿಕೆ ಇದ್ರೆ ನಾನು ಹೇಳಿದ ಹಾಗೆ ಮಾಡು.
ಗುರುಗಳೇ, ನಿಮ್ಮ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ. ಆದರೆ ನೀವು ಒಂದ್ಸಲ ನಮ್ಮ ಮನೆಗೆ ಬಂದು ನಿಮ್ಮ ಕೈಯಿಂದಲೇ ಸ್ವಯಂ ಆಗಿ ಆ ಔಷಧಿನ ಸಿಂಪಡಿಸಿ, ಆಗ ನಾವು ಬಹಳ ಸಂತೋಷ ಪಡ್ತೀವಿ. ಆ ಮಾತಿಗೆ ಅವನು ಸರಿ ಎಂದು ಅನ್ನುತ್ತಾನೆ. Anamika ಳ ಜೊತೆ ಸೇರಿ ಅವನು Anamika ಳ ಮನೆಗೆ ಬರುತ್ತಾನೆ. ಆ ಮನೆಯನ್ನು ನೋಡಿ ಆಶ್ಚರ್ಯ ಹೋಗುತ್ತಾನೆ.
ಅಮ್ಮ, ಇದು ನೋಡೋದಕ್ಕೆ ಬಹಳ ಅದ್ಭುತವಾಗಿದೆ. ಇದನ್ನು ನಾನು ಊಹಿಸಲಾರೆ. ಇಲ್ಲಿ ಎಷ್ಟೋ ಪ್ರಶಾಂತವಾಗಿದೆ. ಮನುಷ್ಯ ತನ್ನ ಜೀವನದಲ್ಲಿರುವ ಸಮಸ್ಯೆಗಳನ್ನ ಇಲ್ಲಿ ಮರೆತು ಹೋಗುತ್ತಾನೆ. ಅಂತಹ ಅದ್ಭುತವಾಗಿ ಈ ಮನೆಯನ್ನು ನಿರ್ಮಿಸಿದ್ದೀಯಾ. ಈ ಮನೆಯನ್ನು ನೋಡಿ ಎಷ್ಟೋ ಮೈಮರೆತು ಹೋಗಿದ್ದೀನಿ. ಇಂತಹ ಒಂದು ಅದ್ಭುತವಾದ ಮನೆ ನಾನು ನಿಜಕ್ಕೂ ಊಹಿಸಲಾರೆ. ಏನು ಅಂದುಕೊಳ್ಳದೆ ಇದ್ರೆ ನಾನು ಕೂಡ ಇಲ್ಲಿ ಒಂದು ಮನೆಯನ್ನು ಏರ್ಪಾಟು ಮಾಡ್ತೀಯಾ?
ಆ ಮಾತನ್ನು ಕೇಳುತ್ತಲೇ Anamika ಬಹಳ ಸಂತೋಷ ಪಡುತ್ತಾ, ತಪ್ಪದೇ ಏರ್ಪಾಟು ಮಾಡ್ತೀನಿ ಸ್ವಾಮಿ, ನೀವು ಕೇಳ್ಬೇಕೇ ಹೊರತು ಏರ್ಪಾಟು ಮಾಡದೇ ಇರ್ತೀನಾ? ತಪ್ಪದೇ ಮಾಡ್ತೀನಿ. ಅದಕ್ಕೆ ಅವನು ಸಂತೋಷ ಪಡುತ್ತಾನೆ.
ಸರಿಯಮ್ಮ, ನಾನು ಬಂದ ಕೆಲಸ ಮಾಡ್ತೀನಿ. ನನಗಾಗಿ ನೀವು ಒಂದು ಮನೆಯನ್ನು ಏರ್ಪಾಡು ಮಾಡುವ ಕೆಲಸದಲ್ಲಿರು
ಎಂದು ಹೇಳಿದ್ದರಿಂದ Anamika ಸರಿ ಎಂದು ಆ ಹಾವು ಮಂತ್ರ ಹಾಕುವ ಸ್ವಾಮಿಗಾಗಿ ಅಲ್ಲಿಯೇ ಸ್ವಲ್ಪ ಹತ್ತಿರದಲ್ಲಿ ಮತ್ತೊಂದು ಮನೆಯನ್ನು ಏರ್ಪಾಟು ಮಾಡುವ ಕೆಲಸದಲ್ಲಿರುತ್ತಾರೆ. ಅವನು ಸುತ್ತಮುತ್ತಲೂ ಎಂತ ಹಾವು ಬಾರದ ಹಾಗೆ ತನ್ನ ಮಂತ್ರಶಕ್ತಿಯಿಂದ ಒಂದು ಔಷಧಿಯನ್ನು ಸಿಂಪಡಿಸುತ್ತಾ ಇರ್ತಾನೆ. ಆಗ ಸುತ್ತಮುತ್ತಲಿರುವ ಹಾವೆಲ್ಲ ಅಲ್ಲಿಂದ ಭಯದಿಂದ ಹೊರಟು ಹೋಗುತ್ತಾ ಇರುತ್ತದೆ. ಅದೆಲ್ಲ ನೋಡ್ತಾ ಇರುವ ಅವಳ ಅತ್ತೆ, ಗಂಡ, ಭಾವ ಎಲ್ಲರೂ ಮಕ್ಕಳ ಜೊತೆ ಎಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಶಾರದ ಬಹಳ ಆಶ್ಚರ್ಯದಿಂದ ಹೀಗಂತಾಳೆ, Anamika, ನೀನು ನಿಜಕ್ಕೂ ಒಂದ್ ಅಂದ್ಕೊಂಡ್ರೆ ಅದನ್ನ ಸಾಧಿಸುವವರೆಗೂ ಬಿಡೋದಿಲ್ಲ ಅನ್ಕೋತೀನಿ. ಇನ್ನು ಹಾವುಗಳ ಪ್ರಮಾದ ಇಲ್ವಲ್ಲಮ್ಮ, ಸಂತೋಷದಿಂದ ನಾವು ಇಲ್ಲೇ ಇರ್ಬಹುದು. ಇನ್ನು ಮಾವಯ್ಯ ಗಂಡ ಕೂಡ ಅದೇ ಅನ್ನುತ್ತಾನೆ. ಇನ್ನು ದೂರದಿಂದ ಅದನ್ನೆಲ್ಲ ಗಮನಿಸುತ್ತಿರುವ Anamika ಕೂಡ ಬಹಳ ಸಂತೋಷ ಪಡ್ತಾ ಹೀಗಂದ್ಕೋತಾಳೆ, ಅಮ್ಮಯ್ಯ, ಇನ್ಮೇಲಿಂದ ನಾವೆಲ್ಲ ಪ್ರಶಾಂತವಾಗಿರ್ಬೋದು. ಮಳೆ ಬೀಳುತ್ತೆ ಅನ್ನುವ ಭಯವಿಲ್ಲ, ಹಾವಿನ ಭಯ ಮೊದಲೇ ಇಲ್ಲ, ಮನೆ ಸಂತೋಷವಾಗಿ ಬದಲಾಗುತ್ತೆ ಎಂದು ಆನಂದ ಪಡುತ್ತಾಳೆ. ಇನ್ನು 2 ದಿನದ ನಂತರ ಆ ಹಾವನ ಮಂತ್ರವನ್ನು ಹಾಕುವ ಸ್ವಾಮಿಗಾಗಿ ಕೂಡ ಒಳ್ಳೆಯ ಮನೆಯನ್ನು ಏರ್ಪಾಟು ಮಾಡಿದ್ದರಿಂದ ಅವನು ಕೂಡ ಅಲ್ಲಿಗೆ ಬಂದು ಅವನಿಗಾಗಿ Anamika ನಿರ್ಮಿಸಿದ ಮನೆಯಲ್ಲಿ ಸಂತೋಷವಾಗಿರುತ್ತಾನೆ. ಇನ್ನು ಕೆಲವು ದಿನ ಹೋಗುತ್ತಲೇ ಸುತ್ತಮುತ್ತಲ ಜನರೆಲ್ಲರಿಗೂ ಕೂಡ ಈ ವಿಷಯ ತಿಳಿಯುತ್ತದೆ. ಅವರು ಕೂಡ ಅಲ್ಲಿ ಮನೆ ನಿರ್ಮಿಸಲಿಕ್ಕೆ ಬರುತ್ತಾರೆ. ಮರವನ್ನು ಕಡಿಯದೆ ಮರದ ಒಳಗಡೆ ಮನೆ ಅವರಿಗೆ ಬಹಳ ಅದ್ಭುತವನ್ನು ಕೊಡುತ್ತದೆ. ಅವರೆಲ್ಲರೂ ಕೂಡ ಬಹಳ ಸಂತೋಷದಿಂದ ಅಲ್ಲಿಯೇ ಹೊಸ ಜೀವನವನ್ನು ಶುರು ಮಾಡುತ್ತಾರೆ. ಸ್ವಲ್ಪ ದಿನಕ್ಕೆ ಅಲ್ಲಿ ಒಂದು ದೊಡ್ಡ ಗ್ರಾಮವೇ ಏರ್ಪಾಟಾಗುತ್ತದೆ. ಅವರಿಗೆ ಮಳೆಗಾಲದಲ್ಲಿ ಎಂತಹ ಕಷ್ಟವೂ ಇರದೆ ಸಂತೋಷದಿಂದ ಜೀವಿಸಲಿಕ್ಕೆ ಆನಂದದಿಂದ ಭಾವಿಸುತ್ತಾರೆ ಆ ಗ್ರಾಮದ ಜನರು. ಆ ಗ್ರಾಮಕ್ಕೆ ಮೊದಲ ಮೆಟ್ಟಿಲು ಹಾಕಿದ Anamika ಳಿಗೆ ಗ್ರಾಮಸ್ಥರು ಕೃತಜ್ಞತೆ ಹೇಳಿಕೊಳ್ಳುತ್ತಾರೆ. ಇದು ಇಂದಿನ ಕಥೆ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.
ಒಂದು ಚಿಕ್ಕ ಪಟ್ಟಣದಲ್ಲಿ ಶಾರದಾ ಪ್ರಸಾದರು ಮಗ ರಮೇಶ್, ಸೊಸೆ Anamika ಮೊಮ್ಮಗ ಮೊಮ್ಮಗಳ ಜೊತೆ ಸೇರಿ ಜೀವಿಸುತ್ತಾ ಇರ್ತಾರೆ. ಅದು ಮಕ್ಕಳಿಗೆ ಬೇಸಿಗೆ ರಜೆ ಮುಗಿದು ಮತ್ತೆ ತಿರುಗಿ ಸ್ಕೂಲ್ಗೆ ಹೋಗುವ ವೇಳೆ. ಬೆಳಿಗ್ಗೆ 7 ಗಂಟೆ. ಊರೆಲ್ಲ ಮಳೆಯಿಂದ ಒದ್ದೆಯಾಗಿ ಮುದ್ದೆಯಾಗಿರುತ್ತದೆ. ಆ ದಿನ ಬೆಳಿಗ್ಗೆ ಶಾರದಾ ಹೊರಗಿನ ವಾತಾವರಣವನ್ನು ನೋಡಿ, ಅಯ್ಯೋ ದೇವ್ರೆ, ಈ ಮಳೆಯೇನೋ ನಿಲ್ಲ ಹಾಗಿಲ್ಲ, ಮೊದ್ಲೇ ಮಕ್ಕಳ ಸ್ಕೂಲ್ನ ಮೊದಲ ದಿನ ಇದು, ಹೇಗೆ ಹೋಗ್ತಾರೋ ಏನೋ. ಪ್ರಸಾದ್ ಕಾಫಿ ಕುಡಿಯುತ್ತಾ, ಅಬ್ಬಾ ಏನೇ ನಿನ್ ಗಾಬ್ರಿ, ನವ್ಯ ಭವ್ಯರೇ ಚೆನ್ನಾಗಿದ್ದಾರೆ, ರಮೇಶ್ ಇದ್ದಾನಲ್ಲ ಅವ್ರು ನೋಡ್ಕೋತಾನೆ ಬಿಡು. ಏನೋ ರೀ, ಮೊದಲ ದಿನ ಲೇಟಾಗಿ ಹೋದ್ರೆ ಚೆನ್ನಾಗಿರಲ್ವಲ್ಲ. ನೀನು ಗಾಬರಿಯಾಗಿ ಎಲ್ರನ್ನೂ ಗಾಬರಿ ಮಾಡ್ಬೇಡ, ಕಡಿಮೆ ಆಗುತ್ತೆ ಬಿಡು ಎಂದು ಪ್ರಸಾದನು ತಾನೆ. ಇಷ್ಟರಲ್ಲಿ ನಿದ್ರೆಯಿಂದ ಇದ್ದು ಕಿಚನ್ ಕಡೆ ಬರ್ತಾಳೆ Anamika. ಅಯ್ಯೋ ಲೇಟ್ ಆಗೋಯ್ತು ಅತ್ತೆ, ನಾನು ಅವರಿಗೆ ಲಂಚ್ ಬಾಕ್ಸ್ ರೆಡಿ ಮಾಡ್ತೀನಿ, ಮಕ್ಕಳು ಎದ್ರ? ಎಲ್ಲಮ್ಮ ಇನ್ನು ರಜೆ ಅಂದ್ಕೋತಾ ಇದ್ದಾರೇನೋ, ನಾನು ಹೋಗಿ ಎಬ್ಬಿಸ್ತೀನಿ ಬಿಡು. ಸರಿ, ನೀವು ಹೋಗಿ ಅವರನ್ನ ಎಬ್ಬಿಸಿ ಹಾಲು ಕುಡಿಸ್ಬಿಡಿ ಅತ್ತೆ. ಸರಿ, ನೀನ್ ಹೋಗಿ ಅಡ್ಗೆ ಕೆಲಸ ನೋಡು ಎಂದು ಮಕ್ಕಳನ್ನು ಎಬ್ಬಿಸಿ ಚಕಚಕ ಅವರಿಗೆ ಹಾಲನ್ನು ಕುಡಿಸುತ್ತಾಳೆ. ಅತ್ತೆ, ಮಕ್ಕಳು ಹಾಲು ಕುಡಿದ್ರಾ? ಹಾಲ್ ಕುಡಿದ್ರೆ ಹೊರತು ಭವ್ಯ ಮತ್ತೆ ನಿದ್ರೆ ಹೋಗ್ತಾ ಇದ್ದಾಳೆ. ಹೇಳಮ್ಮ ತಾಯಿ, ಸ್ಕೂಲಿನ ಮೊದಲ ದಿನ ಅಂದ್ರೆ ಎಷ್ಟು ಉತ್ಸಾಹದಿಂದ ಇರ್ಬೇಕು. ಆದ್ರೆ ಅಜ್ಜಿ, ಮಳೆ ಬರ್ತಾ ಇದೆ ಅಲ್ವಾ, ಈ ದಿನ ನಾವು ಸ್ಕೂಲ್ಗೆ ಹೋಗಲ್ಲ. ಮಳೆ ಬಂತು ಅಂತ ನಿಂತ್ರೆ ಹೇಗೆ ಹೇಳು, ಮೊದಲ ದಿನ ರಜೆ ಹಾಕ್ಬಾರ್ದಮ್ಮ. ಅತ್ತೆ, ಈ ಮಳೆ ಅನ್ನೋದು ನಮ್ಗೆ ಚಿಕ್ಕಂದಿನಲ್ಲಿ ಸ್ಕೂಲ್ಗೆ ಹೋಗೋ ದಿನ ನೆನಪಿಗೆ ಬರುತ್ತೆ. ಕೊಚ್ಚಿಯಲ್ಲಿ ನಡೀತಾ ಕೈಯಲ್ಲಿ ಚಿಕ್ಕ ಕೊಡೆ ಹಿಡ್ಕೊಂಡು. ಹಾ, ನಮ್ಮ ಚಿಕ್ಕಂದಿನಲ್ಲಂತೂ ನಾಲ್ವರೆಗೆ ಒಂದೇ ಕೊಡೆ ಇರ್ತಾ ಇತ್ತು. ಹೌದು ಮಾವಯ್ಯ, ನಿಜಾನೇ, ನಮ್ಮ ಪರಿಸ್ಥಿತಿ ಕೂಡ ಅಷ್ಟೇ. ಈಗ ನೋಡು, ಹರೀಶ್ಗೊಂದು, ನವ್ಯಗೊಂದು, ಭವ್ಯಂಗೊಂದು, ಪಕ್ಕ ಲಕ್ಕಿ ಮಕ್ಕಳಮ್ಮ ಇವರೆಲ್ಲರೂ ನಿಜಕ್ಕೂ ಎಂದು ಮಾತನಾಡುತ್ತಾ ಇರುವಾಗ ಆ ಸಮಯದಲ್ಲಿ ರಮೇಶ್ ಹೊರಗಿನಿಂದ ಬರುತ್ತಾನೆ. ಅಬ್ಬಬ್ಬಾ, ಮಳೆ ಸುರಿತಾ ಇದೆ ಹೊರಗೆ. ಆ ಊರಿನ ಕೊನೆ ಬಸ್ ಸ್ಟಾಪ್ ಎಲ್ಲ ಮುಳುಗ್ ಹೋಗಿದೆ ಅಂತೆ. ಮಕ್ಕಳ ಜೊತೆ ಜಾಗೃತಿಯಾಗಿ ಹೋಗ್ಬೇಕು. ಹೌದು ಹೌದು, ಆ ಬಸ್ ಸ್ಟಾಪ್ ಯಾವಾಗ್ಲೂ ಹಾಗೆ ಅಲ್ವಾ? ಹೌದಮ್ಮ, ನಮ್ಮ ಚಿಕ್ಕಂದಿನಿಂದ ಅದೇನು ಬದಲಾಗಿಲ್ಲ. ಸರಿ Anamika, ಮಕ್ಕಳು ರೆಡಿನಾ? ಮಕ್ಕಳ ಡ್ರೆಸ್ಸು, ಶೂಸು, ವಾಟರ್ ಬಾಟಲ್ಸ್ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕ ಕೆಲ್ಸಗಳೇ ಮಿಕ್ಕಿದೆ. ನೀನು ಸ್ವಲ್ಪ ಅವರ ಸ್ಕೂಲ್ ಬ್ಯಾಗ್ ರೆಡಿ ಮಾಡಿದ್ರೆ ಸಾಕು. ಹಬ್ಬಾ Anamika, ಅದೇನು ನೀನೇ ಮಾಡಬಾರ್ದಾ? ಅಬ್ಬಾ ಮಾಡೋ, ಎಲ್ಲ ಸೊಸೆ ಮಾಡಿದ್ರೆ ಹೇಗೆ ಹೇಳು? ಚಿಕ್ಕಂದಿನಲ್ಲಿ ನಿನ್ ಬಗ್ಗೆ ನಿನ್ನ ಅಪ್ಪ ಎಷ್ಟು ಮಾಡ್ತಾ ಇದ್ರು ಗೊತ್ತಾ ಎಂದು ಅನ್ನುತ್ತಾ ಇರುವಾಗ ರಮೇಶ್ ಮಗ ಹರೀಶ್ ಆಗಲೇ ಅಲ್ಲಿಗೆ ಬರ್ತಾನೆ. ಹರೀಶ್ ಕುರ್ಚಿ ಮೇಲೆ ಕೂತ್ಕೋತಾ, ಅಮ್ಮ ನಾವಿವತ್ತು ಸ್ಕೂಲ್ಗೆ ಹೋಗಲ್ಲಮ್ಮ, ಇಷ್ಟು ಮಳೆಯಲ್ಲಿ ನೆನೀತಾ ಸ್ಕೂಲ್ಗೆ ಹೋದ್ರೆ ಬಿಡಲ್ಲ. ನೋಡು, ನಿನ್ ಕೊಡೆ ಬಹಳ ದೊಡ್ಡದು, ಮಳೆಯಲ್ಲಿ ನೆನೆಯದ ಹಾಗೆ ಬಸ್ ವರ್ಗೂ ತಗೊಂಡೋಗುತ್ತೆ, ಸರಿನಾ? ಅಮ್ಮ, ಇಲ್ಲ ಅಂದ್ರೆ ಅಪ್ಪನೇ ಸ್ಕೂಲಲ್ಲಿ ಕರ್ಕೊಂಡು ಹೋಗೋನು, ಲೇಟ್ ಆದ್ರೆ ಟೀಚರ್ಗೆ ಹೇಳ್ತಾನಲ್ವಾ. ನಿಮ್ಮ ಮೊದಲ ದಿನ ಸಪೋರ್ಟ್ ಮಾಡೋದಕ್ಕೆ ನಿಮ್ಮ ಅಪ್ಪ ಬರ್ತಾರೆ ಬಿಡು, ನೀವೇನು ಗಾಬರಿ ಆಗ್ಬೇಡಿ, ಬನ್ನಿ ಎಂದು ಶಾರದಾ ಹೇಳುತ್ತಾ ಇರುತ್ತಾಳೆ. ಇಷ್ಟರಲ್ಲಿ ಮಳೆ ಸ್ವಲ್ಪ ಕಡಿಮೆ ಆಗುತ್ತೆ, ಮಕ್ಕಳು ರೆಡಿ ಆಗುತ್ತಾರೆ. ಭಾರವಾದ ಬ್ಯಾಗುಗಳು, ಐರನ್ ಮಾಡಿದ ಯೂನಿಫಾರ್ಮ್, ಹೊಸ ಶೂಸ್ ಜೊತೆ ಎಲ್ಲ ರೆಡಿ ಆಗ್ತಾರೆ. ಬನ್ನಿ ಬನ್ನಿ ಮಕ್ಕಳೇ, ಎಲ್ರೂ ಒಂದೇ ಲೈನಲ್ಲಿ ಬನ್ನಿ, ಮತ್ತೆ ಜಾರಿ ಬಿದ್ರೆ ಏಟು ಬೀಳುತ್ತೆ. ಅಪ್ಪ, ಸ್ಕೂಲ್ವರೆಗೂ ಡ್ರಾಪ್ ಮಾಡ್ತೀಯಾ? ಇಲ್ಲ ತಾಯಿ, ಬಸ್ ಬರುತ್ತಲ್ಲ, ಅದ್ರಲ್ಲಿ ಹೋಗಿ, ಏನು ಲೇಟ್ ಆಗಲ್ಲ.
ರೇ ಹರೀಶ್, ವಾಟರ್ ಬಾಟಲ್ ತಗೊಂಡು ಹೋಗು, ಹಾಗೆ ಅಜ್ಜಿ ಹತ್ರ ಆಶೀರ್ವಾದ ತಗೊಳ್ಳಿ. ಆಶೀರ್ವಾದವಮ್ಮ ನಮ್ಮ ಚಿಕ್ಕ ಮಕ್ಕಳಿಗೆ ಓದಿನಲ್ಲಿ ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಬುದ್ಧಿವಂತೆ ಆಗ್ಬೇಕು ಎಂದು ಶಾರದಾ ಅನ್ನುತ್ತಾಳೆ. ಇನ್ನು ಮಕ್ಕಳು ಬಸ್ಸಲ್ಲಿ ಹತ್ತುತ್ತಾರೆ. ಈ ಮಳೆಯಲ್ಲಿ ಮಕ್ಕಳ ಮೊದಲ ಹೆಜ್ಜೆ ನಮ್ಮ ಜೀವನದಲ್ಲಿ ಒಂದು ಮಧುರವಾದ ಜ್ಞಾಪಕವಾಗಿ ಇದ್ದು ಬಿಡುತ್ತೆ.
ಮಕ್ಕಳು ಕಾಲೇಜ್ಗೆ ಕಳಿಸುವ ದಿನ ನಾವಿದನ್ನ ನೆನಪು ಮಾಡ್ಕೋತೀವಿ. ಅಲ್ಲಿವರೆಗೂ ನಾವು ಚಿಕ್ಕ ಹೆಜ್ಜೆನ ನೋಡೋದೇ ಒಂದು ಆನಂದ.
ಹೌದು ಮಾವಯ್ಯ, ನಿಜಾನೇ. ಈ ದಿನದಿಂದ ಮನೆಯೆಲ್ಲ ಖಾಲಿಯಾಗಿರುತ್ತೆ. ಮತ್ತೆ
ಅಬ್ಬಾ, ಮತ್ತೆ ಶುರು ಮಾಡ್ದ್ಯಾ? ಆಗೇನೋ ರಮೇಶ್ ಹೋದ ಅಂತ, ಈಗೇನೋ ಮಕ್ಕಳು ಹೋಗಿದ್ದಾರೆ ಅಂತ. ನೀನೇನು ಬದ್ಲಾಗಿಲ್ಲ ಶಾರದಾ.
ಆಹಾ, ಹೆಂಗಸ್ರ ಹಾಗೆ ಮಾವಯ್ಯ, ಮಕ್ಕಳು ಯಾವತ್ತೂ ನಮ್ಮ ಸುತ್ತನೇ ಇರ್ಬೇಕು ಅಂದ್ಕೋತೀವಿ.
ಸರಿ ಸರಿ, ನನ್ ಕೂಡ ಆಫೀಸ್ಗೆ ಹೋಗೋ ಟೈಮ್ ಆಯ್ತು, ನಾನು ಹೋಗ್ ಬರ್ತೀನಿ. ನೀವೆಲ್ರೂ ಜಾಗೃತಿಯಾಗಿರಿ, ಹೊರಗೆ ಬರ್ಬೇಡಿ.
ಸರಿಯಪ್ಪ, ನೀನು ಹೋಗ್ಬಾ ಎಂದು ಶಾರದಾ ಅನ್ನುತ್ತಾಳೆ. ರಮೇಶ್ ಆಫೀಸ್ಗೆ ಹೊರಟು ಹೋಗುತ್ತಾನೆ. ಆ ಕಡೆ ಮಕ್ಕಳು ಸ್ಕೂಲ್ಗೆ ಹೋಗುತ್ತಾರೆ. ಮಕ್ಕಳು ಒಬ್ಬೊಬ್ಬರಾಗಿ ಇಳಿಯುತ್ತಾರೆ. ಗ್ರೌಂಡ್ ಎಲ್ಲ ಕೊಚ್ಚೆಯಾಗಿರುತ್ತೆ. ಹೊಸ ಶೂಸ್ನಲ್ಲಿ ಒದ್ದೆಯಾಗಿ ಜಾಗೃತಿಯಾಗಿ ಕಾಲು ಇಡುತ್ತಾ ಹರೀಶ್, ನವ್ಯ, ಭವ್ಯ ಮೂವರು ಮುಂದಕ್ಕೆ ಸಾಗುತ್ತಾರೆ. ನವ್ಯ, ಭವ್ಯ, ನೋಡ್ತಾ ಇದ್ದೀರಾ ಸ್ಕೂಲ್ ಹೇಗೆ ಬದಲಾಗಿ ಹೋಗಿದೆ? ಹೊಸ ಪೇಂಟಿಂಗು, ಗೇಟ್ ಹತ್ರ ಹೊಸ ಬೋರ್ಡ್ ಇಟ್ಟಿದ್ದಾರೆ. ಹೌದು, ಹೊಸ ಕ್ಲಾಸ್ ರೂಮ್ ಕೂಡ ಇದೆ ಅಂತೆ. ನಮ್ಮ ರೋಲ್ ನಂಬರ್ ಏನೋ ನೋಡ್ಬೇಕು. ಹೌದು, ಬನ್ನಿ ಬನ್ನಿ ಎಂದು ಅನ್ನುತ್ತಾಳೆ ಭವ್ಯ. ಅಷ್ಟರಲ್ಲಿ ಬೆಲ್ ಹೊಡೆಯುತ್ತದೆ. ಮೂವರು ಜಾಗ್ರತೆಯಿಂದ ತಮ್ಮ ಕ್ಲಾಸ್ಗೆ ಹೋಗುತ್ತಾರೆ. ಆದರೆ ಆಗ್ಲೇ ಟೀಚರ್ ಬಂದು ಬೋರ್ಡ್ ಮೇಲೆ ಏನೋ ಬರಿತಾ ಇರ್ತಾಳೆ. ಇಷ್ಟು ಲೇಟ್ ಆಗಿ ಬರ್ತಾ ಇದ್ದೀರಾ ನೀವು? ಮೊದಲ ದಿನನೇ ಲೇಟ್ ಮಾಡಿದ್ರೆ ಹೇಗೆ? ಇದು ಹೊಸ ವರ್ಷದ ಪ್ರಾರಂಭ, ಪ್ರತಿ ನಿಮಿಷವೂ ಬೆಲೆ ಬಾಳುವಂತದ್ದು. ಮೇಡಮ್, ಮಳೆಯಿಂದ ಬಸ್ಸು. ಮಳೆ ಎಲ್ರಿಗೂ ಬೀಳುತ್ತೆ, ಮತ್ತೆ ಮಿಕ್ಕ ವಿದ್ಯಾರ್ಥಿಗಳು ಮೊದಲು ಹೇಗೆ ಬಂದ್ರು? ಸಾರಿ ಮೇಡಮ್, ಇನ್ ಮೇಲಿಂದ ಹಾಗೆ ನಡೆಯಲ್ಲ. ಸಾರಿ ಏನು ಸಾರಿ, ಮೊದಲ ದಿನನೇ ಹೀಗಿದ್ರೆ ಹೇಗೆ? ಇನ್ ಮೇಲಿಂದ ಟೈಮ್ಗೆ ಬರ್ತೀವಿ ಮೇಡಮ್. ಸರಿ ಬಿಡಿ, ಈ ಸಲ ಬಿಡ್ತಾ ಇದ್ದೀನಿ, ಆದ್ರೆ ಇನ್ಮೇಲೆ ಟೈಮ್ ಅನ್ನ ಪಾಲಿಸಿ ಹೋಗಿ ಕೂತ್ಕೊಳ್ಳಿ. Thank you madam ಎಂದು ಮೂವರು ನಿಶಬ್ದವಾಗಿ ಹಿಂದುಗಡೆ ಬೆಂಚ್ಗೆ ಹೋಗಿ ಕೂತ್ಕೋತಾರೆ. ಮಧ್ಯಾಹ್ನವಾದ ಮೇಲೆ ಮಕ್ಕಳು ಕಾಂಪೌಂಡ್ ಅಲ್ಲಿ ಸೇರ್ಕೊಂಡು ಆಡ್ಕೋತಾ ಇರ್ತಾರೆ. ಈ ದಿನ ನಮ್ ಟೀಮೇ ಗೆಲ್ಬೇಕು, ನಮ್ಮ ಬ್ಯಾಟ್ ಇಂದ ಶುರು ಮಾಡೋಣ. ಹೌದು ಕಣೋ, ಹಾಗೆ ಮಾಡೋಣ ಎಂದು ಅನ್ನುತ್ತಾ ಇರುವಾಗ ಅಷ್ಟರಲ್ಲಿಯೇ ಒಬ್ಬ ದೊಡ್ಡ ಕ್ಲಾಸ್ನಲ್ಲಿರುವ ವಿದ್ಯಾರ್ಥಿ ವಿಕ್ರಮ್ ಅಲ್ಲಿಗೆ ಬರುತ್ತಾನೆ. ಏಯ್ ಹರೀಶ್, ಈ ಗ್ರೌಂಡ್ ನಾವು ಬುಕ್ ಮಾಡಿದೀವಿ, ನೀವು ಚಿಕ್ಕವರು ಆಟ ಆಡೋದಕ್ಕೆ ಇದಲ್ಲ. ಇದು ಎಲ್ಲರ ಸ್ಕೂಲ್ ಗ್ರೌಂಡ್ ಅಲ್ವಾ ಅಣ್ಣ, ನಾವು ಆಡ್ತೀವಿ. ಹೌದು ಅಣ್ಣ, ಟೀಚರ್ ಹೇಳಿದರೆ ಎಲ್ಲ ಕ್ಲಾಸ್ನವರು ತಮ್ಮ ತಮ್ಮ ಟೈಮ್ಸ್ ಅಲ್ಲಿ ಆಡ್ಬೇಕು ಅಂತ.
ಏನೋ ದೊಡ್ಡದಾಗಿ ಆಡೋರ್ ತರ ಮಾತಾಡ್ತಾ ಇದ್ದೀರಾ? ಈಗ ನಾನೊಂದು ಬಾಲ್ ಹಾಕ್ತೀನಿ, ನೋಡೋಣ ಹೇಗ್ ಆಡ್ತೀರೋ
ಎಂದು ವಿಕ್ರಮ್ ಅನ್ನುತ್ತಾನೆ. ಆಗ ಹರೀಶ್ ತನ್ನ ಬ್ಯಾಟ್ ಅನ್ನು ತೆಗೆದು ಬಾಲನ್ನು ಬಲವಾಗಿ ಹೊಡೆಯುತ್ತಾನೆ. ಬಾಲು ನೇರವಾಗಿ ವಿಕ್ರಮ್ ಹತ್ರ ಬಂದು ಅವನ ಕೈಲಿ ಬೀಳುತ್ತೆ.
ಹೋ, ಒಳ್ಳೆ ಶಾಟ್! ಔಟ್ ಆದ ಹೊರತು ನೀನು ಭಯಪಡದೆ ಮಾತಾಡೋದಿಕ್ಕೆ ನಿನ್ನ ಮೆಚ್ಕೋತಾ ಇದ್ದೀನಿ. ಆಟದಲ್ಲಿ ಇಂತಹ ಧೈರ್ಯ ಖಚಿತವಾಗಿರ್ಬೇಕು.
ಸರಿ ಅಣ್ಣ ಎಂದು ಅನ್ನುತ್ತಾನೆ ಹರೀಶ್. ಹಾಗೆ ಎಲ್ಲರೂ ಸೇರಿ ಆಟವನ್ನು ಹಾಯಾಗಿ ಮುಗಿಸುತ್ತಾರೆ. ಹಾಗೆ ಮೊದಲ ದಿನ ಸ್ಕೂಲ್ ಆಗಿ ಹೋಗುತ್ತೆ. ಮಕ್ಕಳು ತಿರುಗಿ ಮನೆಗೆ ಹೋಗುತ್ತಾರೆ. ಹಬ್ಬ ಬಂದ್ಬಿಟ್ರಾ, ಬನ್ನಿ ಬನ್ನಿ, ಹೇಗೆ ನಡೀತು ಸ್ಕೂಲು ಮಕ್ಕಳೇ ಮೊದಲ ದಿನ?
ಅಜ್ಜಿ, ಈ ದಿನ ಲೇಟ್ ಆಗಿದೆ ಅಂತ ಟೀಚರ್ ಕೋಪ ಪಟ್ರು, ಆದ್ರೆ ಪಾಠಗಳು ಹೊಸದಾಗಿ ಚೆನ್ನಾಗಿ ಅನ್ಸ್ತು. ಅಯ್ಯೋ, ಮೊದಲ ದಿನ ಅಲ್ವಾ, ಯಾಕೆ ಕೋಪ ಮಾಡಿದ್ರು ನಿಮ್ ಟೀಚರು? ಇರು, ನಾನ್ ಬಂದು ಮಾತಾಡ್ತೀನಿ. ಬೇಡ ಅಜ್ಜಿ, ನಾಳೆಯಿಂದ ನಾವು ಬೇಗನೆ ಹೋಗ್ತೀವಿ. ಅಮ್ಮ, ನನ್ಗೆ ಹೊಸ ಫ್ರೆಂಡ್ ಆಗಿದ್ದಾಳೆ, ಹೆಸರು ಪ್ರಿಯಾ. ಆಕೆ ನನ್ನ ಡ್ರಾಯಿಂಗ್ ಬುಕ್ ನೋಡಿ ಮೆಚ್ಕೊಂಡ್ಲು. ಹೌದಾ ಗಿಣಿಮರಿ, ನಿನ್ನ ಡ್ರಾಯಿಂಗ್ ಬುಕ್ ನಂಗೂ ತೋರ್ಸು, ನಾನು ಕೂಡ ಗರ್ವ ಪಡ್ತೀನಿ. ಅಪ್ಪ, ಸ್ಕೂಲಲ್ಲಿ ಆಟ ಆಡುವಾಗ ನಾನು ಮೊದಲಲ್ಲಿ ಗೋಲ್ ಹೊಡೆದೆ, ಎಲ್ರೂ ನನ್ನನ್ನ ಹರೀಶ್ ಗೋಲ್ಡ್ ಸ್ಟಾರ್ ಅಂದ್ರು ಅಂತೆ. ಇನ್ನು ರಮೇಶ್ ತನ್ನ ಫೋನನ್ನು ಪಕ್ಕದಲ್ಲಿಟ್ಟು,
ಹೌದಾ ಬಂಗಾರ, ನೋಡಿದ್ರೆ ಅಪ್ಪ ನಮ್ಮ ಹರೀಶ್ ಆಟದಲ್ಲಿ ಕೂಡ ಹೀರೋ ಆಗೋಗಿದ್ದಾನೆ. ಅಂದ್ರೆ ನಮ್ಮವನು ಓದಿಗಿಂತ ಸ್ಪೋರ್ಟ್ಸ್ ಅಲ್ಲೇ ಮಿಂಚ್ತಾನೋ ಏನೋ.
ಅದೇನಲ್ಲ, ಚೆನ್ನಾಗಿ ಓದ್ಕೋಬೇಕು, ಆಟ ಆಡ್ಬೇಕು ಹೊರತು ಓದಿನ ಮೇಲೆ ಆಸಕ್ತಿ ಕೂಡ ಇರ್ಬೇಕು ಎಂದು ಮಾತನಾಡುತ್ತಾ ಇರುವಾಗ ಅಲ್ಲಿಗೆ Anamika ಸ್ನಾಕ್ಸ್ ತೆಗೆದುಕೊಂಡು ಬರುತ್ತಾಳೆ. ಸರಿ ಸರಿ, ಮೊದಲ ದಿನ ಓದಿನ ಬಗ್ಗೆ ಇಷ್ಟು ಸೀರಿಯಸ್ ಡಿಸ್ಕಷನ್ ಏನಕ್ಕೆ ಹೊರತು ಈ ಬಿಸಿ ಬಿಸಿ ಪುನುಗುಲು ತಿನ್ನಿ. ಪುನುಗುಲಾ? ವಾವ್, thank you ಅಮ್ಮ. ಅತ್ತೆ, ನಾಳೆಯಿಂದ ನಾನು ಬೆಳಗಿನ ಜಾವನೇ ಹೇಳ್ತೀನಿ, ಈ ದಿನ ಲೇಟ್ ಆಗಿದ್ದಕ್ಕೆ ಬಹಳ ಗಡಿಬಿಡಿ ಆಗೋಯ್ತು. ಹಾಗೆ ಸೊಸೆ, ಹಾಗೆ ಮಾಡು, ನಾಳೆ ನಾನು ಕೂಡ ಎದ್ದು ಸಹಾಯ ಮಾಡ್ತೀನಿ. ಅಮ್ಮ, ನಾವು ಕೂಡ ಬೆಳಗ್ಗೆನೆ ಎದ್ದು ರೆಡಿಯಾಗಿ ಹೋಗ್ತೀವಿ. ಹೋ, ಬುದ್ಧಿವಂತರ ಮಾತಾಗಿದೆ, ನಿಮ್ಮಲ್ಲಿ ಬದಲಾವಣೆ ಶುರುವಾಯ್ತು ಅನ್ಸುತ್ತೆ.
ಆಹಾ, ಒಂದು ದಿನದಲ್ಲೇ ಇಷ್ಟೊಂದು ಬದಲಾವಣೆನಾ?
ಮನೆ ಸ್ಕೂಲ್ ಆಗಿ ಬದಲಾಯ್ತು ಮಾವಯ್ಯ.
ಹೌದು ಹೌದು, ನಿಮ್ಮತ್ತೆ ಅವರಿಗೆ ಟೀಚರ್ ಆಗಿ ಬದಲಾದ್ಲು.
ಹಬ್ಬ, ನಿಲ್ಸಿ ಇನ್ನು ಎಂದು ಎಲ್ಲರೂ ನಗುತ್ತಾ ಇರುತ್ತಾರೆ. ಹಾಗೆ ಆ ದಿನ ಮುಗಿಯುತ್ತದೆ. ಮಕ್ಕಳ ಮೊದಲ ದಿನ ಸ್ಕೂಲಿನ ದಿನ ಮಳೆಯ ಜ್ಞಾಪಕದಿಂದ, ಆಟದಿಂದ, ಗಲಾಟೆಯಿಂದ, ಆಶೀರ್ವಾದದಿಂದ ಒಂದು ಅಂದವಾದ ದಿನವಾಗಿ ಅವರ ಪುಸ್ತಕದಲ್ಲಿ ಸೇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.